ಸಾಮಾನ್ಯವಾಗಿ ಈ ಥೈರಾಯ್ಡ್ ಅನ್ನೋ ಸಮಸ್ಯೆ ಇತ್ತೀಚೆಗೆ ನಾವು ಜಾಸ್ತಿನೇ ಕೇಳ್ತಾ ಇದ್ದೀವಿ. ಏನು ಈ ಥೈರಾಯ್ಡ್ ಅಂದ್ರೆ, ಯಾಕೆ ಬರ್ತದೆ, ಇದರ ಲಕ್ಷಣಗಳೇನು, ಏನು ಸಿಂಪ್ಟಮ್ಸ್, ಯಾವ ವಯಸ್ಸಿನವರಿಗೆ ಬರ್ತದೆ, ಲೇಡೀಸಿಗೆ ಹೆಚ್ಚ ಅಥವಾ ಜೆಂಟ್ಸಿಗೆ ಹೆಚ್ಚ, ಮಹಿಳೆಯರಿಗೆ ಜಾಸ್ತಿ ಬರ್ತದೆ ಒಂದು ಏಜ್ ಆದ್ಮೇಲೆ, ಫಾರ್ಟಿ ಆದ್ಮೇಲೆ, ಏನು ಈ ಸಮಸ್ಯೆ, ಇದಕ್ಕೆ ಪರಿಹಾರ ಏನು, ಓನ್ಲಿ ಮೆಡಿಸಿನ್ ಮಾತ್ರನಾ? ಎಸ್ ಸ್ನೇಹಿತರೆ, welcome to my channel, this is Yogamrutha. ಇವತ್ತಿನ ನನ್ನ ಈ ವಿಡಿಯೋದಲ್ಲಿ ಥೈರಾಯ್ಡ್ ಸಮಸ್ಯೆ ಬಗ್ಗೆನೆ ನಾನು ಹೇಳ್ತಾ ಇದ್ದೀನಿ. ಇದು ಹೇಳೋದು ಮಾತ್ರ ಅಲ್ಲ ಫ್ರೆಂಡ್ಸ್, ಇದಕ್ಕೆ ಏನ್ ಪರಿಹಾರ, ಇದಕ್ಕೆ ಯಾವ ರೀತಿ ಪರಿಹಾರ ಮಾಡಬಹುದು ಯೋಗದ ಮೂಲಕ, ಯಾವುದೆಲ್ಲ ಆಸನಗಳಿದೆ ಅನ್ನೋದನ್ನ ಇದರಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಕೇವಲ ಆಸನ ಮಾತ್ರನಾ? ನೋ, ಇದಕ್ಕೆ ಮುದ್ರೆ ಇದೆ, ಇದಕ್ಕೆ ಪ್ರಾಣಾಯಾಮ ಇದೆ, ಯಾವ ಪ್ರಾಣಾಯಾಮ ಮಾಡಬಹುದು ಎಲ್ಲವನ್ನ ತಿಳಿಸಿಕೊಡ್ತೇನೆ. ಹಾಗೆ ಇದರ ಬಗ್ಗೆ ಒಂದಿಷ್ಟು ಡೀಟೇಲ್ ಆಗಿ ಕೂಡ ಹೇಳ್ತೇನೆ. ಏನ್ ಮಾಡ್ಬೋದು, ಯಾವ ಆಹಾರ ತಿನ್ಬೋದು, ಯಾಕೆ ಬರ್ತದೆ, ಇದರಲ್ಲಿ ಎಷ್ಟು ಪ್ರಕಾರ ಇದೆ. ಸೊ ಫ್ರೆಂಡ್ಸ್, ಇದೆಲ್ಲವನ್ನ ಈ ಒಂದು ವಿಡಿಯೋದಲ್ಲಿ ಹೇಳ್ತೇನೆ. ಮತ್ತೆ ಇದು ಒಂದೇ ವಿಡಿಯೋದಲ್ಲ, ಈ ಒಂದು ವೀಕ್ ಅಲ್ಲಿ ಬೇರೆ ಬೇರೆ ಆಸನಗಳ ಮೂಲಕ ನಾನು ಈ ಥೈರಾಯ್ಡ್ ಸಮಸ್ಯೆಯನ್ನ ನಾವು ಯೋಗದ ಮೂಲಕ ಹೇಗೆ ಪರಿಹಾರ ಮಾಡಬಹುದು ಅನ್ನೋದನ್ನ ಕೂಡ ಹೇಳ್ತೀನಿ. ಸೊ ಬನ್ನಿ ಸ್ನೇಹಿತರೆ, ಈ ವಿಡಿಯೋವನ್ನ ಕಂಪ್ಲೀಟ್ ಆಗಿ ನೋಡಿ. ಇದು ಯೋಗಾಮೃತ. ಯಾರು ನನ್ನ ಈ ಯೋಗಾಮೃತಕ್ಕೆ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನಾನು ಇನ್ನು ಮೂರು ತಿಂಗಳಲ್ಲಿ ನಾನು ಒಂದು ಯೂಟ್ಯೂಬ್ ರೀಚ್ ಆಗ್ಬೇಕು ಅಂತಿದ್ದೀನಿ. ಅಂದ್ರೆ one thousand subscriber and four thousand watch hour ಈ ಯೋಗದ ಚಾನೆಲ್ ಮುಖಾಂತರ ನಾನು ರೀಚ್ ಆಗ್ಬೇಕು ಅಂತಿದ್ದೀನಿ. ಎಲ್ಲ ನಿಮ್ಮ ಸಪೋರ್ಟ್ ಇರ್ಲಿ ಅಂತ ಹೇಳ್ತಾ ಬನ್ನಿ ಸ್ನೇಹಿತರೆ, ಸ್ಟಾರ್ಟ್ ಮಾಡೋಣ. ಇದರ ಬಗ್ಗೆ ಡೀಟೇಲ್ ಆಗಿ ಹೇಳ್ತೀನಿ, ಮತ್ತೆ ಆಸನ ಕೂಡ ಹೇಳ್ತೀನಿ. ಸೊ ಫ್ರೆಂಡ್ಸ್, ಈ ಥೈರಾಯ್ಡ್ ಅನ್ನೋದು ನಮ್ಮ ಈ ಗಂಟಲಿನ ಭಾಗದಲ್ಲಿ, ಈ ಗಂಟಲಿನ ಭಾಗದಲ್ಲಿ ಒಂದು ಚಿಟ್ಟೆ ಆಕಾರದಲ್ಲಿ ಇರುವಂತದ್ದು. ಚಿಟ್ಟೆ ಆಕಾರ ನೋಡಿ, ಈ ಒಂದು ಪಿಕ್ಚರ್ ತೋರಿಸ್ತೇನೆ. ಚಿಟ್ಟೆ ಆಕಾರದಲ್ಲಿ ಇರುವಂತದ್ದು. ಇದರ ಕೆಲಸ ಏನು ಅಂತ ಕೇಳಿದ್ರೆ, ನಮ್ಮ ನಾವು ತಿಂದ ಆಹಾರವನ್ನ ಶಕ್ತಿ ರೂಪವಾಗಿ ಕನ್ವರ್ಟ್ ಮಾಡುವಂಥದ್ದು. ನಾವು ತಿಂದ ಆಹಾರವನ್ನ ಶಕ್ತಿಯಾಗಿ ಕನ್ವರ್ಟ್ ಮಾಡುವಂಥದ್ದು
ಈ ಥೈರಾಯ್ಡ್ ಗ್ಲ್ಯಾಂಡ್ನ ಮೇನ್ ಕೆಲಸ. ಆದ್ರೆ ಏನಾಗುತ್ತೆ,
ಈ ಒಂದು ಭಾಗದಲ್ಲಿರುವಂತ ಈ ಥೈರಾಯ್ಡ್ ಏನಿದೆ ಸರಿಯಾದ ಪ್ರಮಾಣದಲ್ಲಿ ತನ್ನ ಹಾರ್ಮೋನುಗಳನ್ನ ಉತ್ಪಾದನೆ ಮಾಡದಿದ್ರೆ ಒಂದು ಹೆಚ್ಚು ಮಾಡ್ಬೋದು ಅಥವಾ ಕಡಿಮೆ ಮಾಡ್ಬೋದು. ಅದನ್ನೇ ಎರಡು ತರದಲ್ಲಿ ಹೇಳ್ತೀವಿ. ಒಂದು hypothyroidism and second one is hyperthyroidism. So ಎರಡು ವಿಧದಲ್ಲಿ ನಮಗೆ ಆ, ಈ ಥೈರಾಯ್ಡ್ ಸಮಸ್ಯೆ ಆಗ್ಬಹುದು. ಹಾಗೆ ಈ ನಾವು ತಿಂದ ಆಹಾರವನ್ನ ಹೇಗೆ ಶಕ್ತಿಯಾಗಿ ಕನ್ವರ್ಟ್ ಮಾಡ್ಬೇಕು, ಸೊ ಈ ಶಕ್ತಿಯಾಗಿ ಕನ್ವರ್ಟ್ ಮಾಡದೇ ಇರೋ ಪಕ್ಷದಲ್ಲಿ ನಮ್ಮ ದೇಹದ ಎಲ್ಲ ಜೀವಕೋಶಗಳು ಏನಾಗ್ತವೆ, ತನ್ನ ತನ್ನ ಕೆಲಸವನ್ನ ಕಾರ್ಯನಿರ್ವಹಿಸೋದನ್ನ ಸ್ಟಾಪ್ ಮಾಡ್ತದೆ. ಆಗ ನಾವು ಏನು ಸಮಸ್ಯೆಯನ್ನು ಎದುರಿಸ್ತೀವಿ ಅಂತ ಹೇಳಿದ್ರೆ, ಕೇವಲ ಥೈರಾಯ್ಡ್ ಮಾತ್ರ ಅಲ್ಲ, ಥೈರಾಯ್ಡ್ ಮಾತ್ರ ಸಮಸ್ಯೆ ಅಲ್ಲ, ಬೇರೆ ಎಲ್ಲ ಸಮಸ್ಯೆಗಳಿಗೂ ಕಾರಣ ಆಗುತ್ತೆ.
ಫ್ರೆಂಡ್ಸ್, ಅದೆಲ್ಲವನ್ನ ನಾನು ಯೋಗ ಮಾಡ್ತಾ ಮಾಡ್ತಾ ಹೇಳ್ತಾ ಹೋಗ್ತೀನಿ. ಸೊ ಯೋಗ ಸ್ಟಾರ್ಟ್ ಮಾಡುವ. ಯಾವ್ದೆಲ್ಲ ಆಸನ ಮಾಡ್ಬೋದು ಅಂತ ಕೇಳಿದ್ರೆ, ಫಸ್ಟು ಅರ್ಧ ಚಕ್ರಾಸನ ಮಾಡ್ಬೋದು, ಉಷ್ಟ್ರಾಸನ ಮಾಡ್ಬೋದು, ಸರ್ವಾಂಗಾಸನ ಮಾಡ್ಬೋದು, ಅಥವಾ ಹಲಾಸನ ಮಾಡ್ಬೋದು, ಪೂರ್ಣ ಚಕ್ರಾಸನ ಅಂದ್ರೆ ಬ್ಯಾಕ್ ಬೆಂಡಿಂಗ್ ಆಸನ ಮಾಡ್ಬೋದು. ಅಂದ್ರೆ ಥೈರಾಯ್ಡ್ ಗ್ರಂಥಿ ಆಕ್ಟಿವೇಟ್ ಆಗುವಂತ ಎಲ್ಲ ಆಸನಗಳನ್ನ ಮಾಡ್ಬೋದು. ಸೊ ಇಲ್ಲಿ ನಾನು ಸಿಂಪಲ್ ಆಗಿ ಎರಡು ಆಸನಗಳನ್ನ ತೋರಿಸ್ತಾ ಇದ್ದೇನೆ. ಒಂದು ಅರ್ಧ ಚಕ್ರಾಸನ ಅಂದ್ರೆ ಹಾಫ್ ಬೆಂಡಿಂಗ್ ಅರ್ಧ ಚಕ್ರಾಸನ, ಮತ್ತೊಂದು ಭುಜಂಗಾಸನ ತೋರಿಸ್ತಾ ಇದ್ದೇನೆ. ಈಗ ಫಸ್ಟ್ ನಾವು ಅರ್ಧ ಚಕ್ರಾಸನ ಮಾಡುವ. ಇದನ್ನ ಯಾವ ಏಜ್ನವರು ಈಸಿಯಾಗಿ ಮಾಡುವಂಥದ್ದು, ಹಾಗಾಗಿ ನಾನು ಸಿಂಪಲ್ ಆಸನಗಳನ್ನ ತೋರಿಸ್ತಾ ಇದ್ದೀನಿ. ಸೊ ನಾವೀಗ ಸ್ಟ್ಯಾಂಡಿಂಗ್ ಅಲ್ಲಿ ತಾಡಾಸನದಲ್ಲಿ ನಿಂತಿದ್ದೀನಿ. ಬೆನ್ನು ಕತ್ತು ಶಿರ ನೇರವಾಗಿರ್ಲಿ. ನಾನೀಗ ಟರ್ನ್ ಆಗಿ ನಿಂತಿದ್ದೀನಿ. ಸೊ ಬೆಂಡಿಂಗ್ ಗೊತ್ತಾಗುತ್ತೆ ಎಷ್ಟು ಬೆಂಡ್ ಮಾಡ್ಬೇಕು ಅಂತ ಹೇಳೋದು. ಸೊ ನಾವೀಗ ಕೈಯನ್ನ ಬೆನ್ನಿನ ಹಿಂಭಾಗದಲ್ಲಿ ಅಂದ್ರೆ ಸೊಂಟಗೆ ಸಪೋರ್ಟ್ ಆಗಿ ಹಿಡ್ಕೋಬೇಕಾಗತ್ತೆ. ನೋಡಿ, ಕರೆಕ್ಟ್ ಆಗಿ ನೋಡಿ, ಈ ಹೆಬ್ಬೆರಳನ್ನ ಒತ್ತಬಾರದು ಸ್ನೇಹಿತರೆ. ನಾನು ಇಲ್ಲಿ ಝೂಮ್ ಮಾಡಿ ಕೂಡ ತೋರಿಸ್ತಾ ಇದ್ದೀನಿ. ಆ ಹೆಬ್ಬೆರಳನ್ನ ಈ ತರ ಒತ್ತಬಾರದು. ಹಾಗಾದ್ರೆ ಹೇಗೆ ಇಡ್ಬೇಕು? ಎಸ್ ನೋಡಿ, ಈ ಒಂದು ಹೀಗೆ ಇಡ್ಬೋದು ಪಾಮ್ಸ್ ಅನ್ನ, ಅಥವಾ ಹೀಗೆ ಇಡ್ಬೇಕು. ಅಂದ್ರೆ ಸಪೋರ್ಟ್ ಸಪೋರ್ಟ್ ಆಗಿರ್ಬೇಕು ಬೆನ್ನಿಗೆ ಅಂತ. ಅಂದ್ರೆ ನಿಮ್ಗೆ ಏನಾದ್ರೂ ಸೊಂಟ ನೋವಿದ್ರೆ ಆ ಅದಕ್ಕೆ ಒತ್ತಬಾರದು ಅಂತ. ಕಾಲಿನ ವಿಡ್ತ್ ಒಂದ್ ಅರ್ಧ ಫೀಟಿನಷ್ಟು ಇರ್ಲಿ, ಕಾಲಿನ ಅಗಲ ಅರ್ಧ ಫೀಟಿನಷ್ಟಲ್ಲೇ, ಅಂದ್ರೆ ಬ್ಯಾಲೆನ್ಸ್ ಇರ್ಲಿ ಬಾಡಿ ಅಂತ ಹೇಳಿ ಅಷ್ಟು. ಈಗ ಉಸಿರು ತಗೊಳ್ತಾ ಹಿಂದಕ್ಕೆ ಬೆಂಡ್ ಮಾಡಿ, ಬೆಂಡ್ ಆಗಿ ಒಂದು ಸ್ಟಾರ್ಟಿಂಗ್ ಅಲ್ಲಿ ಒಂದು ಐದರಿಂದ ಹತ್ತು ಸೆಕೆಂಡುಗಳ ಕಾಲ ನಾರ್ಮಲ್ ಬ್ರೀತಿಂಗ್ ಮಾಡ್ಬೇಕು. ಮತ್ತೆ ಉಸಿರು ಬಿಡ್ತಾ ನಿಧಾನವಾಗಿ ಮುಂದಕ್ಕೆ. ಇದು ಒಂದು ಮೂರರಿಂದ ನಾಲ್ಕು ಸಲ ಮಾಡ್ತಾ ಮಾಡಿ. ಒಂದೊಂದು ಸಲ ಮಾಡುವಾಗ ಒಂದು ಐದೈದು ಸೆಕೆಂಡ್ ಹೆಚ್ಚು ಮಾಡ್ತಾ ಬನ್ನಿ. ಫಸ್ಟ್ ಐದು ಸೆಕೆಂಡ್ ಮಾಡಿದ್ರೆ ಆಮೇಲೆ ಹತ್ತು, ಮತ್ತೆ ಹದಿನೈದು ಸೆಕೆಂಡ್ ಇರಿ, ಮತ್ತೆ ಇಪ್ಪತ್ತು ಸೆಕೆಂಡ್, ಹೀಗೆ ಈ ತರ ಒಂದ್ ಸ್ವಲ್ಪ ಸ್ವಲ್ಪ ಹೆಚ್ಚು ಮಾಡ್ತಾ ಹೋದ್ರೆ ನಿಮ್ಮ ಬಾಡಿ ಕರೆಕ್ಟ್ ಆದ ಬ್ಯಾಲೆನ್ಸ್ ಆಗ್ಲಿ, ಅಥವಾ ನಾವು ಯಾವ ಸಮಸ್ಯೆಗೆ ಮಾಡ್ತಾ ಇದ್ದೀವ ಅದಕ್ಕೆ ಕರೆಕ್ಟ್ ಆಗಿ ರಿಸಲ್ಟ್ ಸಿಗತ್ತೆ. ಸೊ ಬೆಂಡ್ ಆಗುವಾಗ ಹುಷಾರಿಂದ ಬೆಂಡ್ ಆಗ್ಬೇಕು, ಮತ್ತೆ ಕಣ್ಣನ್ನ ಮುಚ್ಚಬಾರದು, ಕಣ್ಣನ್ನ ಮುಚ್ಚಬಾರದು. ಯಾವುದೇ ಆಸನ ಮಾಡುವಾಗ ಕೂಡ ಕಣ್ಣು ಮುಚ್ಚಬಾರದು. ಈಗ ನಾನು ಎರಡು ಸಲ ಮಾಡಿ ತೋರಿಸ್ತೀನಿ. ಬಟ್ ಈಗ ಯಾವಾಗ್ಲೂ ಅಷ್ಟೇ ಬ್ಯಾಕ್ ಬೆಂಡಿಂಗ್ ಮಾಡುವ ಮಾಡಿದ ಮೇಲೆ ಅದರ ಕಾಂಪ್ಲಿಮೆಂಟರಿ ಆಗಿ ಫಾರ್ವರ್ಡ್ ಬೆಂಡಿಂಗ್ ಮಾಡ್ಬೇಕಾಗತ್ತೆ. ಯಾಕೆ ಬೆನ್ನು ಹಿಂದೆ ಬೆಂಡ ಬೆಂಡಾದಾಗ ಮುಂದೆ ಕೂಡ ಬೆಂಡ್ ಆಗ್ಬೇಕು. ಸೊ ಫಾರ್ವರ್ಡ್ ಬೆಂಡಿಂಗ್ ಅಲ್ಲಿ ನಾನು ಪಾದ ಅಂಗುಷ್ಟಾಸನ ಮಾಡ್ಬೋದು, ಅಥವಾ ಪಾದಹಸ್ತಾಸನ ಅಥವಾ ಉತ್ಥಾನಾಸನ ಯಾವುದು ಕೂಡ ಮಾಡ್ಬೋದು. ಅಂದ್ರೆ ಫಾರ್ವರ್ಡ್ ಬೆಂಡಿಂಗ್. ಓಕೆ, ಎಸ್, ಇದಾಯ್ತು ಅರ್ಧ ಚಕ್ರಾಸನದ ಥೈರಾಯ್ಡ್ಗೆ ಮಾಡಬಹುದಾದಂತ ಅರ್ಧ ಚಕ್ರಾಸನ ಈಸಿಯಾಗಿ ಮಾಡ್ಬೋದು ಸ್ನೇಹಿತರೆ.
ಎಸ್, ಯಾವುದೇ ಆಸನ ಮಾಡಿದ ನಂತರ ಒಂದು ಎರಡರಿಂದ ಮೂರು ನಿಮಿಷಗಳ ಕಾಲ ರಿಲ್ಯಾಕ್ಸ್ ಮಾಡಿ. ಈಗ ಮುಂದಿನ ಆಸನವನ್ನು ಮಾಡುವ ಸರಳ ಭುಜಂಗಾಸನ, ಸರ್ಪೆಂಟ್ ಪೋಸ್ಚರ್ ಅಂತ ಹೇಳ್ತೀವಿ ಅಥವಾ ಕೋಬ್ರಾ ಪೋಸ್ಚರ್ ಅಂತ ಕೂಡ ಹೇಳ್ತೀವಿ. ಬನ್ನಿ ಅದನ್ನ ಸ್ಟಾರ್ಟ್ ಮಾಡಿ. ಸೊ ಫ್ರೆಂಡ್ಸ್, ನಮ್ಮ ದೇಹದ ಮೇನ್ ಅಂದ್ರೆ ಥೈರಾಯ್ಡ್ ಗ್ಲ್ಯಾಂಡ್ ಸರಿಯಾಗಿ ಕೆಲಸ ಯಾವುದೆಲ್ಲ ಮಾಡುತ್ತೆ ಅಂತ ಹೇಳ್ತೀನಿ ನೋಡಿ. ಆ ನಮ್ಮ ಆ ಒಂದು ಹಾರ್ಮೋನ್ ಶಕ್ತಿಯ ಬಳಕೆಯನ್ನ ಮಾಡುತ್ತೆ. ನಾನು ಆಲ್ರೆಡಿ ಹೇಳಿದೆ, ನಾವು ತಿಂದ ಆಹಾರ ಶಕ್ತಿಯಾಗಿ ಕನ್ವರ್ಟ್ ಮಾಡೋದು, ಮೆಟಬಾಲಿಸಮ್ ಅಥವಾ ಹೃದಯದ ವೇಗ ಜಾಸ್ತಿನೂ ಆಗ್ಬಾರ್ದು, ಕಡಿಮೆನೂ ಆಗ್ಬಾರ್ದು, ತೂಕ ಕೂಡ ಜಾಸ್ತಿನೂ ಆಗ್ಬಾರ್ದು, ಕಡಿಮೆನೂ ಆಗ್ಬಾರ್ದು, ಅದನ್ನ ನಿಯಂತ್ರಣ. ಸೊ ಉಷ್ಣತೆ ಕೂಡ ಜಾಸ್ತಿಯೂ ಆಗ್ಬಾರ್ದು, ಕಡಿಮೆ ಆಗ್ಬಾರ್ದು, ನಿಯಂತ್ರಿಸ್ತದೆ. ಇದೆಲ್ಲವನ್ನ ಕೂಡ ಈ ಒಂದು ಥೈರಾಯ್ಡ್ ಗ್ಲ್ಯಾಂಡ್, ಥೈರಾಯ್ಡ್ ಗ್ರಂಥಿ ನಿಯಂತ್ರಿಸುವಂತದ್ದು. ಈಗ ನೋಡಿ, ಅದು ಹೈಪೋಥೈರಾಯ್ಡ್ ಸಮಸ್ಯೆ ನಾನು ಹೇಳಿದೆ, ಅದು ಏನೆಲ್ಲ ಆಗತ್ತೆ? ಈ ಗ್ರಂಥಿ ಸರಿಯಾದ ಪ್ರಮಾಣದಲ್ಲಿ ಉತ್ಪಾದನೆ, ಹಾರ್ಮೋನ್ ಉತ್ಪಾದನೆ ಮಾಡದಿದ್ದಾಗ ಏನಾಗುತ್ತೆ ಅಂದ್ರೆ ದೇಹದ ತೂಕ ಜಾಸ್ತಿ ಆಗತ್ತೆ, ವೇಟ್ ಜಾಸ್ತಿ ಆಗತ್ತೆ, ತುಂಬಾ ದಣಿವ ಆಗತ್ತೆ, ಅಂದ್ರೆ ಆಯಾಸ, ಸುಸ್ತಾದಂಗ ಆಗುತ್ತೆ, ನಿದ್ದೆ ಹೆಚ್ಚು ಬರುತ್ತೆ, ಕೂದಲು ಹೇರ್ ಫಾಲ್ ಆಗುತ್ತೆ, ಚರ್ಮ ಡ್ರೈ ಆಗುತ್ತೆ, ಚರ್ಮ ಒಣಗಿದಂತೆ ಆಗುತ್ತೆ. ಇದೆಲ್ಲ ಹೈಪೋಥೈರಾಯ್ಡ್ ಒಂದು ಸಮಸ್ಯೆ. ಸ್ನೇಹಿತರೆ, ನಾನೀಗ ಇದನ್ನ ಆಸನಗಳ ಬಗ್ಗೆ ಹೇಳ್ತೇನೆ. ಭುಜಂಗಾಸನ ಬಂದೆ, ಇದು ಸರಳ ಭುಜಂಗಾಸನ ನೋಡಿ, ಇದು ಈಸಿಯಾಗಿ ಎಲ್ರೂ ಮಾಡುವಂತದ್ದು ಸ್ನೇಹಿತರೆ. ಕತ್ತಿನ ಭಾಗ ನನಗೆ ಇದೆಯಲ್ಲ, ಎರಡೂ ಕೈಯನ್ನ ಮುಂದಕ್ಕೆ ನಿಮ್ಮ ಚೆಸ್ಟಿನ ಮುಂಭಾಗದಲ್ಲಿ ಇಟ್ಕೊಂಡು ಕತ್ತಿನ ಭಾಗವನ್ನ ಸ್ವಲ್ಪ ಮೇಲೆತ್ತಬೇಕು, ಹೀಗೆ ಹೀಗೆ ಮೇಲೆತ್ತಬೇಕು. ಕಾಲನ್ನ ಜೋಡಿಸ್ಕೋಬೇಕು, ದೂರ ದೂರ ಇಡಬಾರ್ದು ಕಾಲನ್ನ. ನೋಡಿ, ಈ ತರ ಕಾಲನ್ನ ಜೋಡಿಸ್ಕೋಬೇಕು, ಕತ್ತನ್ನ ಸ್ವಲ್ಪ ಮೇಲೆತ್ತಬೇಕು. ಇದು ಸರಳ ಭುಜಂಗಾಸನ. ಇದನ್ನ ಸೊಂಟ ನೋವು, ಬೆನ್ನಿನ ಸಮಸ್ಯೆ ಇದ್ದರೂ ಕೂಡ ಮಾಡ್ಬೋದು. ಸ್ವಲ್ಪ ರಿಲ್ಯಾಕ್ಸ್ ಮಾಡುವ ಮಕರ ಆಸನದಲ್ಲಿ. ಮಕರ ಆಸನ ಅಂದ್ರೆ ಕ್ರೊಕೊಡೈಲ್ ಪೋಸ್ಚರ್. ಪ್ರತಿ ಒಂದು ಆಸನಕ್ಕೂ ಅದರದ್ದೇ ಆದ ಲಕ್ಷಣ ಇದೆ ಸ್ನೇಹಿತರೆ. ಈಗ ನಾನು ಆ ಭುಜಂಗಾಸನ, ಕೋಬ್ರಾ ಪೋಸ್ಚರ್ ಹೇಗೆ ಅಂತ ತೋರಿಸ್ತೀನಿ. ನೇರವಾಗಿ ಉಸಿರು ತಗೊಳ್ತಾ ಮೇಲಕ್ಕೆ ನೋಡಿ, ಕತ್ತಿನ ಭಾಗ ನೇರ ಮಾಡ್ಬೇಕು, ದೃಷ್ಟಿ ಮೇಲಕ್ಕೆ, ಬ್ರೀತ್ ಇನ್ ಮಾಡ್ತಾ ಮೇಲಕ್ಕೆ. ಇಲ್ಲಿ ನಾರ್ಮಲ್ ಬ್ರೀದಿಂಗ್ ಆಸನ ಕೂಡ ಹೇಗೆ ಮಾಡುದು ಅಂತ ಹೇಳ್ತಾ ಇದ್ದೀನಿ. ಇದು ನಮ್ಮ ಮುನ್ನಿ ಸ್ನೇಹಿತರೆ, ಎಷ್ಟು ನೋಡಿ, ಇದು ಒಂದು ತುಂಬಾ ದೊಡ್ಡ ಸಮಸ್ಯೆ ಆಯ್ತು ಸ್ನೇಹಿತರೆ. ಇದ್ರ ಬಗ್ಗೆ ನಾನು ಲಾಸ್ಟ್ ಅಲ್ಲಿ ಹೇಳ್ತೇನೆ, ನಮ್ಮ ಮುನ್ನಿದು ಏನು ಪ್ರಾಬ್ಲಮ್ ಆಯ್ತು ಅನ್ನೋದು. ಸೊ ಫ್ರೆಂಡ್ಸ್, ಕೋಬ್ರಾ ಪೋಸ್ಚರ್ ಪುನಃ ಮಾಡುವ ಭುಜಂಗಾಸನ ಅಥವಾ ಸರ್ಪೆಂಟ್ ಪೋಸ್ಚರ್, ಇದನ್ನ ಕೂಡ ಒಂದು ಮೂರರಿಂದ ನಾಲ್ಕು ಸಲ ಮಾಡಲೇಬೇಕು ಸ್ನೇಹಿತರೆ. ಇದೆಲ್ಲ ಆಸನ ಪ್ರತಿದಿನ ಮಾಡಬೇಕು. ಅಂಡ್ ಹೈಪೋಥೈರಾಯ್ಡಮ್ ವಿಷಯ ಹೇಳ್ತಾ ಇದ್ದೆ. ಈ ಯಾಕೆ ಹೈಪೋಥೈರಾಯ್ಡಮ್ ಸಮಸ್ಯೆ ಅಂದ್ರೆ ಆಲ್ರೆಡಿ ನಾಲ್ಕು ಐದು ಲಕ್ಷಣ ಹೇಳಿದ್ನಲ್ಲ, ಚರ್ಮ ಒಣಗೋದು, ಕೂದಲು ಉದುರೋದು, ನಿದ್ರೆ ಹೆಚ್ಚಾಗೋದು, ಸುಸ್ತು, ಸಂಕಟ ಆಗೋದು, ಮತ್ತೆ ತೂಕ ಜಾಸ್ತಿ ಆಗೋದು, ಆ ಇದೆಲ್ಲ, ಮತ್ತೆ ತಂಪಿಗೆ ಅತಿಯಾದ ಸಂವೇದನೆ ಆಗೋದು, ಕೆಲವರಿಗೆ ಆಗೋದೇ ಇಲ್ಲ ಕೋಲ್ಡ್ ಆದ್ರೆ. ಸೊ ಇದೆಲ್ಲ ಏನು ಅಂತ ಹೇಳಿದ್ರೆ ಕಡಿಮೆ ಪ್ರಮಾಣದಲ್ಲಿ ಹಾರ್ಮೋನ್ ಉತ್ಪಾದನೆ ಆಗಿರುವಂತ ಒಬ್ಬರ ಸಮಸ್ಯೆಗೆ. ಈಗ ಹೈಪರ್ ಥೈರಾಯ್ಡ್ ಏನ್ ಸಮಸ್ಯೆ ಅಥವಾ ಇದು ಏನು ಲಕ್ಷಣ ಅಂತ ಕೇಳಿದ್ರೆ ತೂಕ ಕಡಿಮೆ ಆಗುತ್ತೆ ಸ್ನೇಹಿತರೆ. ಅಲ್ಲಿ ತೂಕ ಜಾಸ್ತಿ ಆಗುತ್ತೋ, ಇಲ್ಲಿ ತೂಕ ಕಡಿಮೆ ಆಗುತ್ತೆ. ಹೃದಯದ ಸ್ಪಂದನೆ ಜಾಸ್ತಿ ಆಗುತ್ತೆ, ನಿದ್ರೆ ಕಡಿಮೆ ಆಗುತ್ತೆ, ಮತ್ತೆ ಕೈಗಳು ಬಾಡಿ ಶವರಿಂಗ್ ಬರ್ತಾ ಇರುತ್ತೆ, ಕೈಗಳು ನಡುಕ ಆಗುತ್ತೆ, ಬೆವರು ಜಾಸ್ತಿ ಬರುತ್ತೆ, ಸ್ವೆಟ್ ಜಾಸ್ತಿ ಆಗುತ್ತೆ. ಇದೆಲ್ಲ ಲಕ್ಷಣಗಳು ಹೈಪರ್ ಥೈರಾಯ್ಡ್ ನ ಸಮಸ್ಯೆಯಿಂದ ಆಗುವಂತದ್ದು. ನೋಡಿ, ಇದು ಆಯ್ತು, ಆಸನ ಮಾಡಿದೇನೆ. ಸೊ ಅದರ ನಂತರದಲ್ಲಿ ಒಮ್ಮೆ ರಿಲ್ಯಾಕ್ಸ್ ಮಾಡ್ತಾ ಬನ್ನಿ. ಸೊ ಕೊಬ್ರಾ ಪೋಸ್ಚರ್ ಮಾಡೋರಿಗೆ ಏನಾದ್ರೂ ಬ್ಯಾಕ್ ಪೇನ್ ಅಥವಾ ಡಿಸ್ಕ್ ಪ್ರಾಬ್ಲಮ್ ಇದ್ದರು ತೀರಾ
ಸೊಂಟ ಸ್ಟ್ರೇಟ್ ಮಾಡೋದು ಬೇಡ, ಅವರು ಸರಳ ಭುಜಂಗಾಸನ ಮಾಡಬಹುದು.
ಅಂಡ್ ಈಗ ಇದು ರಿಲ್ಯಾಕ್ಸ್ ಆದ್ಮೇಲೆ ಇದರ ಅಪೋಸಿಟ್ ಆಗಿ ಅಂದ್ರೆ ಕಾಂಪ್ಲಿಮೆಂಟರಿ ಆಗಿ ಶಶಂಕಾಸನಕ್ಕೆ ಬನ್ನಿ. ಶಶಂಕಾಸನ ಮಾಡ್ಬೋದು ಅಥವಾ ಪರ್ವತಾಸನವನ್ನ ಕೂಡ ಮಾಡ್ಬೋದು, ಮೌಂಟೇನ್ ಪೋಸ್ಚರ್ ಅನ್ನ ಕೂಡ ಮಾಡ್ಬೋದು. ಓಕೆ, ಎಸ್, ಇದನ್ನ ಕೂಡ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಸೆಕೆಂಡ್ಗಳ ಕಾಲ ಇಟ್ಟರೆ ಇಲ್ಲಿಗೆ ಎರಡು ಆಸನಗಳು ಥೈರಾಯ್ಡ್ ಆಕ್ಟಿವೇಟ್ ಆಗ್ಲಿಕ್ಕೆ, ಅಂದ್ರೆ ಥೈರಾಯ್ಡ್ ಹಾರ್ಮೋನ್ ಉತ್ಪಾದನೆ ಆಗ್ಲಿಕ್ಕೆ ಆ ಸಹಾಯಕ ಆಗತ್ತೆ. ಸ್ನೇಹಿತರೆ, ಯೋಗ ಮಾಡ್ತಾ ಇರುವವರಿಗೆ ಈ ತರ ಸಮಸ್ಯೆಗಳು ಬರೋದಿಲ್ಲ. ಹಾಗೂ ಹೀಗೂ ಬಂತು, ಯೋಗ ಮಾಡದಿದ್ದವ್ರಿಗೆ ಬಂತ ಹೇಳಿದ್ರೆ ಏನ್ ಮಾಡ್ಬೋದು ಕೇಳಿದ್ರೆ, ಮೊದಲು ಬ್ಲಡ್ ಚೆಕಪ್ ಮಾಡ್ಬೇಕಾಗುತ್ತೆ. ರಕ್ತ ಪರೀಕ್ಷೆ ಮಾಡಿ ಅವರದ್ದು ಟಿ ತ್ರೀ ಟಿ ಫೋರ್ ಯಾವ ಸಮಸ್ಯೆಯಲ್ಲಿದ್ದಾರೆ, ಯಾವ ಮಟ್ಟದಲ್ಲಿದ್ದಾರೆ ಅಂತ ತಿಳ್ಕೊಬೇಕು. ಮತ್ತೆ ವೈದ್ಯರು ಕೂಡ ಔಷಧಿಯನ್ನು ಕೂಡ ಖಾಲಿ ಹೊಟ್ಟೆಯಲ್ಲಿ ತಗೋಬೇಕಾಗತ್ತೆ. ಆಮೇಲೆ ಹಾರ್ಮೋನ್ ಯಾವ ಮಟ್ಟದಲ್ಲಿದೆ ಅಂತ ತಿಳ್ಕೊಬೇಕಾಗತ್ತೆ. ಆಮೇಲೆ ಆಹಾರದಲ್ಲಿ ಐಡಿನ್ ಸಮತೋಲನ ಇದೆಯಾ, ಉಪ್ಪಿನಾಂಶ ಇದೆಯಾ, ಅದೆಲ್ಲವನ್ನ ತಿಳ್ಕೊಂಡು ಮುಂದುವರಿಬೇಕಾಗುತ್ತೆ. ಇನ್ನು ಆಹಾರದಲ್ಲಿ ಕಡಿಮೆ ಉಪ್ಪು ಅಥವಾ ಅತಿಯಾದ ಉಪ್ಪನ್ನು ತಿನ್ನಲೇಬಾರದು. ಮತ್ತೆ ಹಾಲು, ಮೊಸರು, ಮೀನು, ಮೊಟ್ಟೆ, ಬೇಳೆ, ಸೀಗೆಕಾಯಿ, ತರಕಾರಿಗಳನ್ನ ತಿನ್ನಬಹುದು. ಬಟ್ ಬ್ರೋಕೋಲಿ, ಕ್ಯಾಬೇಜ್ ಅನ್ನು ತಿನ್ನಲೇಬಾರದು. ಇದು ಹೈಪೋಥೈರಾಯ್ಡ್ ಇದ್ದವರಿಗೆ ಅತಿ ಹೆಚ್ಚು ಇದನ್ನ ಸಮಸ್ಯೆ ಆಗುತ್ತೆ, ತಿನ್ಲೇಬಾರದು. ಓಕೆನಾ? ಇನ್ನು
ಇದರಲ್ಲಿ ಯಾವ ಪ್ರಾಣಾಯಾಮ ಮಾಡಬಹುದು ಅಂತ ಕೇಳಿದ್ರೆ ಉಜ್ಜಯಿ ಪ್ರಾಣಾಯಾಮ ಮಾಡ್ಬೋದು, ನಾಡಿ ಶೋಧನ ಪ್ರಾಣಾಯಾಮ ಮಾಡ್ಬೋದು. ಇವನ್ ಉಜ್ಜಯಿನಿ ಪ್ರಾಣಾಯಾಮ ಯಾವ್ದು ಮಾಡ್ಬೋದು ಅಂದ್ರೆ ನಮ್ಮ ಈ ಒಂದು ಭಾಗದಲ್ಲಿ ತಂಪಾದ ಸ್ಪರ್ಶ ಜ್ಞಾನ ಆಗತ್ತೆ. ಹಾಗಾಗಿ ಆ ಉಜ್ಜಯಿ ಪ್ರಾಣಾಯಾಮ ಮಾಡ್ಬೇಕು. ಇದನ್ನು ಕೂಡ ನಾನು ಹೇಳ್ತೇನೆ. ಅಂಡ್ ನಾಡಿ ಶೋಧನ ಪ್ರಾಣಾಯಾಮ ಮಾಡ್ಬೇಕು. ಇದು ಹಾರ್ಮೋನ್ ಸಮತೋಲನಕ್ಕೆ ಬರಲು ಕಾರಣ ಆಗುತ್ತೆ. ಈ ನಾಡಿ ಶೋಧನ ಪ್ರಾಣಾಯಾಮ ಮಾಡೋದು ನಾವು ಮಾಡ್ತೀವಲ್ಲ, ಇದು ಆ ಹಾರ್ಮೋನುಗಳು ಸಮತೋಲನ ಬರ್ಲಿಕ್ಕೆ ಕಾರಣ ಆಗುತ್ತೆ. ಇನ್ನು ಕಪಾಲಭಾತಿ ಮಾಡ್ಬೋದು.
ಹೈಪೋಥೈರಾಯ್ಡಮ್ ಇದ್ದವರು ಮಾಡ್ಬೋದು, ಹೈಪರ್ ಥೈರಾಯ್ಡಿಸಮ್ ಇದ್ದವರು ಕಪಾಲಭಾತಿ ಮಾಡಬಾರ್ದು. ಇದನ್ನೆಲ್ಲ ತಿಳ್ಕೊಂಡು ಮಾಡ್ಬೇಕು ಸ್ನೇಹಿತರೆ. ಇದೆಲ್ಲ ತಿಳ್ಕೊಂಡು ಮಾಡ್ಬೇಕು ಹೇಳಾದ್ರೆ ಒಬ್ಬ ಪರ್ಟಿಕ್ಯುಲರ್ ಯೋಗ ಇನ್ಸ್ಟ್ರಕ್ಟರ್, ಯೋಗ ಟ್ರೈನರ್ ಅಲ್ಲೇ ನೀವು ಆ ಒಂದು ಸಮಸ್ಯೆಯನ್ನ, ಅದು ಯೋಗದ ಥೆರಪಿಯನ್ನ ನೀವು ತಗೊಳ್ಕೋಬೇಕಾಗುತ್ತೆ. ಸೊ ಈ ಎಲ್ಲ ಮಾಡ್ಬೇಕು, ಪ್ರಾಣಾಯಾಮ ಮಾಡ್ಬೇಕು, ಇದೆಲ್ಲ ಯಾವಾಗೆಲ್ಲ ಮಾಡ್ಬೇಕು ಅಂತ ಹೇಳಿದ್ರೆ ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ ಮಾಡ್ಬೇಕು. ಸೊ ಏನು ತಿಂದಿರಬಾರ್ದು, ಬೆಳಗಿನ ಜಾವದಲ್ಲಿ ಮಾಡ್ಬೇಕು, ವಾತಾವರಣ ಶುಭ್ರವಾಗಿರ್ಬೇಕು, ವಾತಾವರಣ ತಂಪಾಗಿರ್ಬೇಕು, ಇದೆಲ್ಲವೂ ಗಮನದಲ್ಲಿ ಇಟ್ಕೊಂಡು ಮಾಡ್ಬೇಕಾಗತ್ತೆ. ಹಾಗೆ ಎಷ್ಟು ಹೊತ್ತು ಮಾಡ್ಬೇಕು ಅನ್ನೋ ಸಮ ಕೇಳ್ತೀರಾ. ಎಷ್ಟು ಹೊತ್ತು ಅಂದ್ರೆ ಇಪ್ಪತ್ತರಿಂದ ಮೂವತ್ತು ನಿಮಿಷ ಮಾಡಿದ್ರೆ ಸಾಕು. ಟ್ವೆಂಟಿ ಟು ಥರ್ಟಿ ಮಿನಿಟ್ಸ್ ಈ ಒಂದು ನಾಡಿ ಶೋಧನ ಪ್ರಾಣಾಯಾಮ ಇರ್ಬೋದು, ಕಪಾಲಭಾತಿ ಇರ್ಬೋದು, ಅಥವಾ ಉಜ್ಜಯಿ ಪ್ರಾಣಾಯಾಮ ಇರ್ಬೋದು. ಇದನ್ನ ಮೂರು ಮಾಡಿದ್ರು ಏನೂ ತೊಂದರೆ ಇಲ್ಲ. ಒಂದು twenty minutes, fifteen to twenty minutes ಆದ್ರೂ ಮಿನಿಮಮ್ ಮಾಡ್ಲೇಬೇಕು. ಓಕೆ.
ಸೊ ಹಾಗಾದ್ರೆ ಪ್ರಾಣಾಯಾಮವನ್ನ ಯಾವಾಗ ಹೇಳ್ತೇನೆ ಕೇಳ್ರಿ, ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೇನೆ ಖಂಡಿತ. ಸ್ನೇಹಿತರೆ, ಇದಾಯ್ತು ಯೋಗಾಮೃತದ ಎರಡು ಆಸನಗಳು ಫಾರ್ ಥೈರಾಯ್ಡ್ ಸಮಸ್ಯೆ ಇದ್ದವರಿಗೆ. ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅನ್ಕೊಂಡಿದ್ದೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತೆರಡು ಆಸನದೊಂದಿಗೆ ಪುನಃ ಬರ್ತೇನೆ. ಅಲ್ಲಿವರೆಗೂ ನಮಸ್ಕಾರ. ಎಂದಿನಂತೆ ಹೇಗಿರ್ಬೇಕು, ನಮ್ಮ ಆರೋಗ್ಯ ನಮ್ಮ ಕೈಯಲ್ಲಿ ಅಂತ ಹೇಳ್ತಾ friends, thank you, thanks for watching. ಯೋಗಾಮೃತಕ್ಕೆ ನಿಮ್ಮ ಸಪೋರ್ಟ್ ಯಾವತ್ತೂ ಇರಲಿ ಅಂತ ಹೇಳ್ತಾ ಮತ್ತೊಮ್ಮೆ ಧನ್ಯವಾದ. ಹಾ, ಅಂದಹಾಗೆ ಒಂದು ವಿಷಯ ಹೇಳಿದ್ದೆ, ನಮ್ಮ ಬೆಕ್ಕು ಅಂದ್ರೆ ನಮ್ಮ ಮುನ್ನಿ ಸಮಸ್ಯೆ ಹೇಳಿದ್ನಲ್ಲ ಸ್ನೇಹಿತರೆ, ಅದಕ್ಕೆ ಆಲ್ರೆಡಿ ಒಂದು ಟೂ ಮಂತ್ಸ್ ಆಗಿರ್ಲಿಲ್ಲ, ಆ ಬಟ್ ಡೆಲಿವರಿ ಪೇನ್ ಸ್ಟಾರ್ಟ್ ಆಗಿ ತುಂಬಾ ಕೂಗ್ತಿತ್ತು. ಡೆಲಿವರಿ ಆಯ್ತು, ಮೂರು ಮರಿ ಕೂಡ ಬಂತು. ಬಟ್ ಅದು ಆ ಪ್ರೀ ಮೆಚೂರ್ಡ್ ಏನು ಹೇಳ್ತೀವಲ್ಲ ಆ ತರ ಆಗಿ ಮೂರೂ ಮರಿಗಳು ಸತ್ತೋಗ್ಬಿಡ್ತು ಸ್ನೇಹಿತರೆ. ಪಾಪ ಎಷ್ಟು ನೋವನ್ನ, ನಮಗೂ ಕೂಡ ತುಂಬಾ ಬೇಸರ ಆಗಿದೆ.